ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ
70 ಕಾಯಿ ಐತೆ ಸರ್.
ಹಾಂ, 5,500ನಾ?
5,500 ಹೇಳ್ತಾ ಇದ್ದೀವಿ. 5,500.
ಬಿಸ್ಕತ್ ಕಲರಾ, ಕೆಂಪು ತೊಳೆನಾ?
ಇಲ್ಲ, ಅರಿಶಿನ ಬರುತ್ತೆ.
ಅರ್ಶಿನ ಬರುತ್ತಾ?
3 ಥರದ ಕಾಯಿ ಐತೆ.
ಹಾಂ ಹಾಂ ಹಾಂ,
ಒಂದು ಅರಿಶಿನ ಬರುತ್ತೆ, ಒಂದು ಬಿಸ್ಕೆಟ್ ಬರುತ್ತೆ.
ಹೌದಾ?
ಒಂದೊಂದು ಸಲ ಒಂದೊಂದು ಥರ.
ಹಾಂ, ಯಾವ ಯಜಮಾನ್ರ?
ನಮ್ಮದು ನಿಟ್ಟೂರ್ತ ಅದ್ಲಿಗೆರೆ, ಗುಬ್ಬಿ ತಾಲೂಕು.
ಓ, ಗುಬ್ಬಿ ತಾಲೂಕು. ಮಳೆ ಆಯ್ತಾ?
ಹ್ಞೂ, ಮಳೆ ನೆನ್ನೆ ಆಯಿತು.
ಹೌದಾ? ಈ ಮಳೆಗೆ ರಾಗಿ ಹಾಕ್ಬೋದಲ್ವಾ?
ನೆನ್ನೆ ನೈಟೇ ಬಂದು. ಹ್ಞೂ, ಹಾಕ್ಬೋದು ಈಗ.
ಹೌದಾ?
ಈ ಮಳೆ ತೆಗೆದ್ರೆ ಹಾಕ್ಬೋದು, ರಾಗಿ ಹಾಕ್ಬೋದು.
ಹಾಂ ಹಾಂ. ಏನು ರಾಗಿ ಒಟ್ಲಾಕ್ತೀರಾ, ಚೆಲ್ತೀರಾ?
ಎರಡು ಎರಡು ಮಾಡ್ತೀವಿ.
ಎರಡು ಮಾಡ್ತೀರಾ?
ಲೇಟ್ ಆದರೆ ಪೈರು ಹಾಕ್ತೀವಿ.
ಹಾಂ ಹಾಂ ಹಾಂ. ಈ ಒಟ್ಲು ಹಾಕೋದಕ್ಕೆ ಆಳುಗಳು ಸಿಗಲ್ವಲ್ಲ ಅಲ್ವಾ?
ಹ್ಞೂ, ಅದಕ್ಕೆ ಮಾಡ್ತೀವಿ, ತೊಳಿತೀವಿ.
ಹಾಂ, ಅದೇ ಅದೇ. ಕೆಲವ್ರು ಬಿತ್ತನೆ ಮಾಡ್ತಾರೆ, ಕೆಲವ್ರು ಚೆಲ್ತಾರೆ ಅಲ್ವಾ?
ಸ್ವಲ್ಪ ಸ್ವಲ್ಪ ಕಮ್ಮಿ ಇರೋರು ಪೈರು ಹಾಕ್ತಾರೆ.
ಹಾಂ, ಫೋನ್ ನಂಬರ್ ಇದೆಯಾ?
ಐತೆ.
ಕೊಡಿ.
9148 28 3316 16.
9148 28 3316. ನಿಮ್ಮ ಹೆಸರು?
ಕುಮಾರಯ್ಯ ಅಂತೇಳಿ, ಅದ್ಲಿಗೆರೆ ಅಂತ.
ಕುಮಾರ. ನಿಟ್ಟೂರು ಅಂತ ಹಾಕ್ಲಾ? ಅದ್ಲಿಗೆರೆ.
ಹಾಂ ಹಾಂ, ಕುಮಾರಯ್ಯ ಅದ್ಲಿಗೆರೆ.
ಕುಮಾರಯ್ಯ ಅದ್ಲಿಗೆರೆ. ಹಾಂ, ಹಾಕ್ತೀನಿ. ಹಾಂ, ಆಯ್ತು.
ನಿಟ್ಟೂರು ಹೋಬಳಿ, ಗುಬ್ಬಿ ತಾಲೂಕು.
ನಿಟ್ಟೂರು ಹೋಬ್ಳಿ, ಗುಬ್ಬಿ ತಾಲೂಕು. ಹ್ಞೂ. ಎಲ್ಲರಿಗೂ ನಮಸ್ಕಾರ. ದಿನಾಂಕ 18/7/2024 ಗುರುವಾರ. ನಾನಿವತ್ತು ಚೇಳೂರಿಗೆ ಬಂದಿದ್ದೀನಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ಗುರುವಾರ ಇಲ್ಲಿ ಹಲಸಿನ ಮಾರುಕಟ್ಟೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. 2 ದಿನ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಹಲಸಿನ ಮಾರುಕಟ್ಟೆ ಸಂತೆ. ಸುಮಾರು 50 ವರ್ಷಗಳಿಂದಲೂ ಈ ಮಾರುಕಟ್ಟೆ ನಡೀತಾ ಬರ್ತಾ ಇದೆ. ಅಧಿಕ ವಹಿವಾಟು. ಸ್ನೇಹಿತರೆ, ಇಂಡಿಯನ್ ಜಾಕ್ ಫ್ರೂಟಿಗೆ ಸ್ವಾಗತ. ಈ ಜಾಕ್ ಫ್ರೂಟ್ ಚಾನಲ್ ನೋಡಿ, Indian jackfruit ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು Indian jackfruit ಇದು ನಿಮ್ಮ ಚಾನಲ್. ಎಷ್ಟು ಕೆಜಿ ಇದಾವೆ?
ಇವು 1000 ತಗೊಂಡಿದೆ ಸರ್, 6 ಕಾಯಿ 1000.
ಅಲ್ಲ, ಹಾಂ, 1000 6 ಕಾಯಿನಾ? ಎಷ್ಟು ಕೆಜಿ ಇದೆ ಇದು?
ಇದು 10 KG.
10 KG ಅಲ್ಲ? ಹಾಂ, ಸರಿ. ಯಜಮಾನ, ಎಷ್ಟು ಒಂದು 10 ಕೆಜಿ ಐತಾ? ಒಂದು 10 KG, 10 KG, 10 KG.
10 KG.
ಹಾಂ, ಯಾ.
ಯಜಮಾನ್ರೆ ನಮಸ್ಕಾರ, ಚೆನ್ನಾಗಿದ್ದೀರಾ? ಬಂದೆ ಬಂದೆ ಬಂದೆ, ಟೀ ಹಾಕಿ ಬಂದೆ. ಯಜಮಾನ್ರೆ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ನಮ್ಮದೇ. ಹಾಂ, 22,000 ಹೇಳ್ತಾಯಿದ್ದೀನಿ. ಹಾಂ, 22,000 ಹೇಳ್ತಾಯಿದ್ದೀನಿ.
22,000ನಾ? ಎಷ್ಟು ಕಾಯಿಗೆ?
ಹಾಂ, 280 ಕಾಯಿ ಇದೆ.
280 ಕಾಯಿ.
ಹಾಂ, ಒಂದು 15-16 ಸಾವಿರಕ್ಕೆ ಬಂದರೆ ಕೊಡ್ತೀನಿ.
ಹಾಂ, ಯಾವ? ಸರಿ ಸರಿ, 22 ಹೇಳ್ತೀರಾ?
ವ್ಯಾಪಾರ 22,000 ಹೇಳ್ತಾಯಿದ್ದೀನಿ. ಹ್ಞೂ, ಏನು 50 ರೂಪಾಯಿ 60 ರೂಪಾಯಿ ಕಾಯಿ ಅಷ್ಟೇ ಬಿಡ್ತಾಯಿದ್ದೀನಿ.
15 16 ಬಂದು 15 16 ಬಿಡ್ತೀರಾ?
ಹ್ಞೂ, ನಮ್ಮದು ಹಳೆಬೀಡು, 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 ಹಾಸನ ಜಿಲ್ಲೆ.
ಯಾವ ಯಜಮಾನ್ರೆ? ಹಾಂ, ಹಳೇಬೀಡು ಅಂದರೆ ಹಾಸನ ಜಿಲ್ಲೆ.
ಹ್ಞೂ, ಹಳೆಬೀಡಿಂದ ಬಂದಿದ್ದೀವಿ, ಬೇಲೂರು ಹಳೆಬೀಡು.
ಓಹೋ, ಹಳೇಬೀಡಿಂದ ಬಂದಿರಾ? ಬೇಲೂರು ಹಳೇಬೀಡು. ಬಟ್ ಗಣಸಿಗೆ ಹೋಗ್ಬೋದಾಗಿತ್ತಲ್ಲ ನಿಮಗೆ ಮಾರ್ಕೆಟ್ ಇರೋ?
ಗಣಸಿ ಮಾರ್ಕೆಟ್ ಇಲ್ಲ, ಮಾರ್ಕೆಟ್ ಇಲ್ಲ, ಅದು ಹಲಸಿನಕಾಯಿ ಮಾರ್ಕೆಟ್ ಇಲ್ಲ.
ಹಾಂ ಹಾಂ, ಹೌದಲ್ವಾ?
ಇದು ಇಲ್ಲಿಗೆ ಬಂದಿದ್ದೀವಿ ನೋಡೋಣ ಅಂತೇಳಿ.
ಹಾಂ ಹಾಂ ಹಾಂ, ಅಲ್ವಾ? ಇದು 50 ವರ್ಷದಿಂದ ಒಳ್ಳೆ ಹಿಸ್ಟಾರಿಕ್ ಮಾರ್ಕೆಟ್ ಇವೆಲ್ಲ.
ಹಾಂ ಹಾಂ, ಹಂಗಂತ ಹೇಳಿದಿರು.
ಹ್ಞೂ, ಹೌದೌದು, 50 ವರ್ಷ ನಡೀತಾ ಇದೆ.
ಹಾಂ, 50 ವರ್ಷದಿಂದ ನಡೀತಿದೆ.
ಮಳೆ ಆಯ್ತಾ ಊರ ಕಡೆ?
ಒಳ್ಳೆ ಮಳೆ ಆಗಿದೆ ನಮಗೆ.
ಅಲ್ಲೇನು ಬೆಳೆ?
ಬೆಳೆ ಜೋಳ, ಆಲೂಗೆಡ್ಡೆ, ತರಕಾರಿ, ಕೋಸು, ರಾಗಿ ಎಲ್ಲ ಹಾಕ್ತೀವಿ.
ಹಾಂ ಹಾಂ ಹಾಂ, ರಾಗಿ ಹಾಕಲ್ಲ? ಹಾಕ್ತೀರಾ?
ಎಲ್ಲ ಥರದ್ದು ಈರುಳ್ಳಿ ಎಲ್ಲ ಏನೇ ಒಂದು ಬೆಳೆನೂ ಬೆಳಿತೀವಿ.
ಹೌದಾ? ಹಾಂ ಹಾಂ ಹಾಂ.
ಹ್ಞೂ,
ಹೇಮಾವತಿ ಏನಾರು ಕೆರೆಗೆ ನೀರೇನಾರು ಬಂತಾ?
ಯಗಚಿ ನಮಗೆ ಹೇಮಾವತಿ ಯಗಚಿ ಇಲ್ಲ, ನಮ್ಮ ಬೇಲೂರು ತಾಲೂಕಿಗೆ ಕೊಟ್ಟಿಲ್ಲ.
ಇಲ್ವಾ? ಯಗಚಿನ ದಿನ ನಿಮ್ದು, ಯಗಚಿನ ದಿನ?
ಯಗಚಿ ಇದೆ ಪಕ್ಕದಲ್ಲಿ, ಬಟ್ ನಮಗೆ ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಹಾಂ ಹಾಂ ಹಾಂ, ಕೊಟ್ಟಿಲ್ಲ. ಹಾಂ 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 ಹಾಂ.
ಹ್ಞೂ,
ಬಟ್ ಕರ್ನಾಟಕದ ಬಹುತೇಕ ಕಡೆ ಮಳೆಯಾಗಿದೆ ಅಲ್ವಾ?
ಮಳೆ ಆಗಿದೆ. ಹ್ಞೂ, ಮಳೆ ಆಗಿದೆ.
ಓ, ಹೇಮಾವತಿ ನಿಮಗೂ ಟಚ್ ಇಲ್ವಾ?
ಟಚ್ ಇಲ್ಲ, ಟಚ್ ಇಲ್ಲ, ಕೊಟ್ಟಿಲ್ಲ, ನಮ್ಮ ಬೇಲೂರು ತಾಲೂಕಿಗೆ ಕೊಟ್ಟಿಲ್ಲ.
ಹಾಂ ಹಾಂ, ಹೌದಾ? ಹೌದಾ?
ಹ್ಞೂ,
ಹಳೆ ಬೆಳೆ ನಿಮ್ಮದು?
ಹಾಂ, ಹಳೆ ಬಿಡು, ಹಳೆ ಬಿಡು ಪಕ್ಕ.
ಹಾಂ, ಫೋನ್ ನಂಬರ್ ಇದೆಯಾ?
ಹಾಂ, ಇದೆ ಇದೆ.
ಕೊಡಿ.
ಹಾಂ, 99 99 ಅಲ್ಲ, 96 9606 37 4843 43.
99 96 9606 37 48 43. ನಿಮ್ಮ ಹೆಸರು?
ಸತೀಶ.
ಸತೀಶ ಹಳೇಬೀಡು.
ಹ್ಞೂ, ಹಳೆ ಬಿಡು.
ಹಾಕ್ತೇನೆ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಞೂ, ಪಕ್ಕ. ಓಕೆ, ಪಕ್ಕ ಅಲ್ಲಿ ಹಳ್ಳಿ ಚಟ್ನಳ್ಳಿ ಅಂತೇಳಿ.
ಸರಿ ಸರಿ, ಇಲ್ಲಿ ಬೇಕು ಅಂತ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ ಹಾಂ, ಆಯಿತು, Okay sir, okay, ಹಾಕಿ ಹಾಕಿ ಹಾಕಿ.
phone number ಹಾಕ್ತೀವಲ್ವಾ? ಹ್ಞೂ ಹ್ಞೂ, ಒಳ್ಳೇದಾಗಲಿ ಸರ್.
ಓಕೆ ಸರ್, ಓಕೆ.
ತುಮಕೂರಿಗೆ ಬಂದಿದ್ದೀರಾ, ಒಳ್ಳೆ ವ್ಯಾಪಾರ ಆಗಲಿ, ಒಳ್ಳೆ ಒಳ್ಳೆ ವ್ಯಾಪಾರ ಆಗಲಿ.
ಹಾಂ, ಒಳ್ಳೆ. ಇಲ್ಲ ಇಲ್ಲ ಸರ್, ಅದು ಅನ್ನ ಕೊಟ್ಟಿದೆ ಮಾರ್ಕೆಟ್ ನಮಗೆ, ಒಳ್ಳೆ ವ್ಯಾಪಾರ ಆಗಿದೆ.
ತುಮಕೂರು ಕೆಂಪು ಹಲಸು ಅಂದರೆ ತುಂಬ ಫೇಮಸ್ ಆಗಿದೆ.
ಫೇಮಸ್ಸು, ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಫೇಮಸ್ ಆಗಿರೋದ್ರಿಂದ ಈ ಮಾರ್ಕೆಟಿಗೆ 50 ವರ್ಷಗಳ ಅನುಭವ ಇದೆ.
ಹಾಂ ಹಾಂ ಸರ್, ಆಯಿತು. ಹಾಂ, ಹ್ಞೂ, ಪರವಾಗಿಲ್ಲ, ಒಳ್ಳೆ ಆಯ್ತು ಸರ್.
ಹಂಗಾಗಿ ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ.
ಎಲ್ರಿಗೂ ನಮಸ್ಕಾರ. ದಿನಾಂಕ 18/7/2024 ಗುರುವಾರ. ನಾನಿವತ್ತು ಚೋಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಶುಕ್ರವಾರ ಇಲ್ಲಿ ಹಲಸಿನ ಮಾರುಕಟ್ಟೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ ಇದು. ಸುಮಾರು 50 ವರ್ಷಗಳಿಂದ ಕೂಡ ಈ ಸಂತೆ ನಡೀತಾ ಬರ್ತಾ ಇದೆ. ಅಧಿಕ ವಹಿವಾಟು. ಚೇಳೂರು ಹಲಸಿನ ಸಂತೆ ತುಮಕೂರು ಜಿಲ್ಲೆಗೆ ಬರುತ್ತೆ.
ಸ್ನೇಹಿತರೆ, ಎಲ್ಲರಿಗೂ ಇಂಡಿಯನ್ ಜಾಕ್ ಫ್ರೂಟಿಗೆ ಸ್ವಾಗತ. ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ. Indian jackfruit. ಆಮೇಲೆ ಬರ್ತೀನಿ.
ಹಾಂ ಸರ್, ಟಿಫನ್ ಆಯ್ತಾ?
ಹಾಂ, ಇಲ್ಲ, ಮಾಡಬೇಕು
ಎಲ್ಲಿದ್ಯಾ? ಕೆಲಸ ಮಾಡು.
ಯಜಮಾ.
ಸರ್ ಟೀ ಕುಡಿ ಸರ್.
ಆಮೇಲೆ ಆಮೇಲೆ ಕೊಡ್ತೀನಿ, ಆಮೇಲೆ ಕೊಡಿ, ಆಮೇಲೆ ಕೊಡ್ತೀನಿ.
ತಳಿ ಸರ್, ತಗೋಣ ನಿಮಗೆ ರೀ.
ಯಜಮಾನ್ರೆ, ತೊಗೊಂಡ್ರಾ? ಹಾಂ,
ಹ್ಞೂ, ತಗೊಂಡವ್ರೆ
ಹಾಂ, ತಗೊಂಡಿದ್ದೆ.
ತೊಗೊಂಡ್ರಾ?
ಅವರು.
ಹ್ಞೂ, ಆಂಧ್ರದವ್ರಾ?
ಆಂಧ್ರದವರು, ಅವ್ರಿಗೆ ಮಾತಾಡಕ್ಕೆ ಬರಲ್ಲ.
ಹಾಂ ಹಾಂ, ಮಾತಾಡೋಕೆ ಬರಲ್ಲ. ಸುಮಾರು ಜನ ಆಂಧ್ರದವ್ರು ಇದ್ದಾರಲ್ವ?
ಎಲ್ಲ ಆಂಧ್ರನೇ.
ಹ್ಞೂ ಹಾಂ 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 ಹಾಂ.
ಆಂಧ್ರ, ಬಳ್ಳಾರಿ,
ಹೆಂಗೆ ಕೊಟ್ಟರು ಇದು? ಹೆಂಗೆ ಕೊಟ್ಟರು?
ದಾವಣಗೆರೆ.
ಸರ್ 4,000.
4000 ಅಷ್ಟೇನಾ? ಹ್ಞೂ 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 ಹ್ಞೂ.
ಸರ್, 4,000 ಕೊಟ್ಟ ಯಾಕೆ ಅಷ್ಟೊಂದು ಕಮ್ಮಿ?
ಇನ್ನೊಂದು ತಿಂಗಳು ನಡೆಯುತ್ತಾ? ಇನ್ನೊಂದು ತಿಂಗಳು
ಇಲ್ಲ ಸರ್, ಇನ್ನೊಂದು 15 ದಿವಸ ಕಾಯಿ ಸಿಗಲ್ಲ.
ಅಷ್ಟೇ, ಅಷ್ಟು ಸಿಗಲ್ವಾ? ಹಾಂ ಹಾಂ.
ಆಷಾಢ ಇನ್ನೇನು ಗಾಳಿ ಬರ್ತದೆ ನೋಡು.
ಹ್ಞೂ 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 ಹ್ಞೂ.
ನಿಮ್ಮದು ತುಮಕೂರ ಸರ್?
ಹೌದು.
ಡೈಲಿ ವಾರ ವಾರ ಬರ್ತೀರ?
ಹ್ಞೂ
ಅಲ್ಲಿ ಮೊನ್ನೆ ಕ್ಯಾಸನ ಬಂದಿದ್ದೀರಿ ಸರ್ ನಿನ್ನೆ ಏನೋ.
ಹ್ಞೂ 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 ಹ್ಞೂ. ಅದು ಸುಮಾರು ವರ್ಷದಿಂದ ಮಾಡ್ತಿರ್ತೀನಿ ನಾನು. ಹ್ಞೂ, ನೀವು ಬಂದಿದ್ರೆ.